Hello friends, ನಮಸ್ತೆ, welcome back to Neelu Cooking. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕಪ್ಪು ಎಳ್ಳುನ ಉಪಯೋಗಿಸ್ಕೊಂಡು ತುಂಬ ರುಚಿಯಾಗಿ ಈ ಉಂಡೆನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರ ತನಕ ತಿನ್ಬೋದು. ತುಂಬ ಆರೋಗ್ಯಕರ, ತುಂಬ ಸುಲಭವಾಗಿ ಮಾಡ್ಬೋದು. ಕೇವಲ ಎರಡು ಪದಾರ್ಥನ ಉಪಯೋಗಿಸ್ಕೊಂಡು ಈ ಲಡ್ಡುನ ಮಾಡ್ತೀವಿ. ಮತ್ತು ಬನ್ನಿ ಹಾಗಾದರೆ ಲೇಟ್ ಮಾಡ್ತೀರಾ ಈ ರುಚಿ ರುಚಿಯಾದ ಆರೋಗ್ಯಕರವಾದ ಈ ಕಪ್ಪು ಎಳ್ಳು ಉಂಡೆನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ಈ ರೀತಿ ಒಂದು ದಪ್ಪದ ತಲ ಇರುವಂತಹ ಒಂದು ಕಡಾಯಿನಲ್ಲಿ ಒಂದು ಮುನ್ನೂರು ಗ್ರಾಮ್ ಆಗುವಷ್ಟು ಈ ರೀತಿ ನಾನು ಕಪ್ಪು ಎಳ್ಳನ್ನ ಹಾಕ್ಕೊಳ್ತಾ ಇದ್ದೀನಿ, ಅಥವಾ ಒಂದು ಬೌಲ್ ಆಗುವಷ್ಟು ಕಪ್ಪು ಎಳ್ಳು. ನೀವು ಈ ಕಪ್ಪು ಎಳ್ಳು ಇಲ್ಲ ಅಂತಂದರೆ ನೀವು ವೈಟ್ ಕಲರ್ದು ಕೂಡ ತಗೊಳ್ಬೋದು, ಯಾವುದಾದ್ರೂ ಸರಿ. ಇದಾದರೆ ನಮಗೆ ಇನ್ನೂ ಎಕ್ಸ್ಟ್ರಾ ರುಚಿಯಾಗಿ ಬರುತ್ತೆ. ಅಕಸ್ಮಾತ್ ತುಂಬ ಡಸ್ಟ್ ಇತ್ತು, ಕಲ್ಲುಗಳಿದ್ವು ಅನ್ನೋದಾದರೆ ಅದನ್ನು ಸೆ ಚೆನ್ನಾಗಿ ತೊಳೆದು ಮೂರ್ನಾಲ್ಕು ಸತಿ ಚೆನ್ನಾಗಿ ತೊಳೆದು ಆ ನಂತರ ನಾವು ಅದನ್ನ ಹುರ್ಕೊಂಡ್ರೆ ಸರಿ ಹೋಗುತ್ತೆ. ಇದು ಆಲ್ರೆಡಿ ತೊಳೆದು ಒಣಗಿಸಿ ಇಟ್ಟಿರೋದು, ಸೊ ಹಾಗಾಗಿ ನಾನಿಲ್ಲಿ ಡೈರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ನೀವು ಪ್ಯಾಕೆಟ್ದು ಉಪಯೋಗಿಸೋದಾದರೆ ತೊಳೆಯೋ ಅಷ್ಟಿಲ್ಲ, ಹಾಗೆ ಡೈರೆಕ್ಟಾಗಿ ನೀವು ಯೂಸ್ ಮಾಡ್ಕೊಳ್ಬೋದು. ಸೊ ಈ ಥರ ಇದನ್ನ ನಾವು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಕೈ ಬಿಡದಾಗೆ ಒಂದು ಐದರಿಂದ ಆರು ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮ್ನಲ್ಲಿ ಚೆನ್ನಾಗಿ ಹುರ್ಕೊಳ್ಳಿ. ಅದು ನಮಗೆ ಚೆನ್ನಾಗಿ ಗರಿಗರಿಯಾಗಿ ಹಾಕಬೇಕು, ಇಲ್ಲಾಂತಂದರೆ ನಮಗೆ ಸ್ವಲ್ಪ ಕಸರೆ ಅನಿಸುತ್ತೆ ತಿನ್ನುವಾಗ. ಹಾಗಾಗಿ ಚೆನ್ನಾಗಿ ಹುರ್ಕೊಂಡ್ರೆ ನಮಗೆ ಟೇಸ್ಟನ್ನು ತುಂಬ ಚೆನ್ನಾಗಿ ಬರುತ್ತೆ, ಕಸರೆ ಬರೋದಿಲ್ಲ. ಸೊ ಈ ಥರ ನಾನಿಲ್ಲಿ ಚೆನ್ನಾಗಿ ಗರಿಗರಿ ಆಗೋವರೆಗೂ ಹುರ್ಕೊಂಡಿದ್ದೀನಿ. ಸ್ವಲ್ಪ ಬಾಯಿಗೆ ಹಾಕ್ಕೊಂಡು ತಿಂದು ನೋಡಿದ್ರೆ ನಮಗೆ ರುಚಿಯಾಗಿ ಅನಿಸುತ್ತೆ. ಸೊ ಆ ಥರ ಬಂದರೆ ನಮಗೆ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅಂದ್ಬಿಟ್ಟು ಅರ್ಥ. ಈಗ ಗ್ಯಾಸ್ ಆಫ್ ಮಾಡಿಕೊಂಡು ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಡಿ. ತಣ್ಣಗಾದ ನಂತರ ಒಂದು ದೊಡ್ಡ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಮತ್ತು ಈಗ ಇದಕ್ಕೇನೆ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಬೆಲ್ಲನ ಸೇರಿಸ್ಕೊಳ್ಳಿ. ಸೊ ಕರೆಕ್ಟಾಗಿ ಸ್ವೀಟ್ನೆಸ್ ಅನ್ನೋದು ಸರಿ ಹೋಗುತ್ತೆ. ಬೆಲ್ಲ ಹಾಕ್ಕೊಂಡ್ಬಿಟ್ಟು ನಾವಿದನ್ನ ಸ್ವಲ್ಪ ತರ ಆನು ಮತ್ತು ಆಫ್ ಮಾಡ್ಕೊಳ್ತಾ ನಾವಿದನ್ನ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಈ ಥರ ತುಂಬ ನುಣ್ಣಕ್ಕಾಗ್ದಿರ ಸ್ವಲ್ಪ ತರಿತರಿಯಾಗಿ ರುಬ್ಕೊಂಡ್ರೆ ನಮಗೆ ಟೇಸ್ಟಿಯಾಗಿ ಲಡ್ಡು ಅನ್ನೋ ತಿನ್ನುವಾಗ ತುಂಬ ಚೆನ್ನಾಗಿರುತ್ತೆ. ನೀವಿನ್ನೂ ಸ್ವಲ್ಪ ಈ ಥರ ಗ್ರೈಂಡ್ ಮಾಡಿಕೊಂಡು ಸ್ವಲ್ಪ ಹುರ್ಕೊಂಡಾದರೂ ಎಳ್ಳನ್ನ ಹಾಗೆ ಡೈರೆಕ್ಟಾಗಿ ಹಾಕ್ಕೊಳ್ಬೋದು. ಇನ್ನೂ ತಿನ್ನುವಾಗ ನಮಗೆ ಅಲ್ಲಲ್ಲಿ ಆ ಎಳ್ಳು ಅನ್ನೋದು ಹಾಗೆ ಡೈರೆಕ್ಟಾಗಿ ಸಿಕ್ಕಿದ್ರೆ ನಮಗೆ ಟೇಸ್ಟಿಯಾಗಿ ಲಡ್ಡು ಅನ್ನೋದು ಇರುತ್ತೆ. ಹೀಗಿದನ್ನ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಮೂರು ನಾಲ್ಕು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆನಂತರ ಈ ರೀತಿ ನಾವು ಉಂಡೆ ಮಾಡ್ಕೊಳ್ಳೋದಷ್ಟೇ. ಇದಕ್ಕೆ ತುಪ್ಪ ಹಾಕೋ ಅವಶ್ಯಕತೆ ಇರೋದಿಲ್ಲ. ನೀವು ಬೇಕು ಅಂತಂದರೆ ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಳ್ಬೋದು. ಸೊ ನಾವು ಇದಕ್ಕೆ ಬರೀ ಬೆಲ್ಲ ಮತ್ತು ಎಳ್ಳನ್ನ ಹಾಕ್ಕೊಂಡಿರೋದಷ್ಟೇ. ಆ ಎಳ್ಳಲ್ಲಿರುವಂತಹ ಎಣ್ಣೆ ಅಂಶ ನಮಗಿದು ಉಂಡೆ ಮಾಡಲಿಕ್ಕೆ ಸಹಾಯ ಆಗುತ್ತೆ, ಸರಿ ಹೋಗುತ್ತೆ. ಎಕ್ಸ್ಟ್ರಾ ತುಪ್ಪ ಹಾಕೋ ಅವಶ್ಯಕತೆ ಇರೋದಿಲ್ಲ. ಈ ಥರ ನಿಮ್ಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ನೀವು ಗಟ್ಟಿಯಾಗಿ ಎರಡು ಕೈಯಲ್ಲಿ ಪ್ರೆಸ್ ಮಾಡಿಕೊಂಡು ಉಂಡೆನ ಮಾಡಿಕೊಂಡ್ರೆ ಸಾಕಾಗತ್ತೆ. ಇದನ್ನ ನಾವು ದಿನಕ್ಕೆ ಒಂದು ಲಡ್ಡು ತಿಂದರೆ ಸಾಕು, ನಮಗೆ ಸಾಕಷ್ಟು ಪ್ರಯೋಜನಗಳಿರ್ತವೆ. ಸೊ ನೀವು ಸಹ ಈ ರೀತಿ ಒಂದ್ಸತಿ ಮಾಡಿ ಇಟ್ಕೊಳ್ಳಿ. ಒಂದು ಹದಿನೈದರಿಂದ ಇಪ್ಪತ್ತು ದಿನ ತನಕನೂ ನಮಗಿದು ಸ್ಟೋರ್ ಇರುತ್ತೆ, ಫ್ರೆಶ್ ಆಗಿ ಇರುತ್ತೆ.
ನಾನು ತಗೊಂಡಿರೋ ಇಷ್ಟು ಕ್ವಾಂಟಿಟಿಗೆ ನನಗೆ ಇಲ್ಲಿ ಒಂದು ಹತ್ತೊಂಬತ್ತು ಉಂಡೆ ಆಗಿದೆ. ನೋಡಿಕೊಂಡು ಕ್ವಾಂಟಿಟಿನ ಜಾಸ್ತಿ ಅಥವಾ ಕಡಿಮೆ ಮಾಡ್ಕೊಳ್ಳಿ. ಮಕ್ಕಳ ಸ್ನ್ಯಾಕ್ಸ್ ಬಾಕ್ಸ್ಗೆ ಹಾಕಿ ಕೊಡ್ಬೋದು, ತುಂಬಾ ಇಷ್ಟಪಟ್ಟು ತಿಂತಾರೆ. ನೀವು ಮಾಡಿದಾದ್ಮೇಲೆ ಹೇಗೆ ಬಂತು ಅಂತ ಮರೀದೆ ಕಾಮೆಂಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮತ್ತಷ್ಟು ರೆಸಿಪೀಸ್ಗಾಗಿ ನೀಲು ಕುಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲೇ ಬರುವಂಥ ಬೆಲ್ ಬಟನ್ನ ಒತ್ತಿ. Thank you. Keep watching Neelu Cooking. ಹಾಗೆ ನಿಮಗೆ ಹೋಟೆಲ್ ರೆಸಿಪೀಸ್ ಇಷ್ಟ ಇರೋದಾದರೆ ವೆಜ್ ಆಗಲಿ ಅಥವಾ ನಾನ್ ವೆಜ್ ಆಗಲಿ, ಅವರು ಡೈರೆಕ್ಟಾಗಿ ಮುರಳಿ ಜೊತೆ ಚಾನಲ್ ಅವರು ಡೈರೆಕ್ಟಾಗಿ ಹೋಟೆಲ್ಗೆ ಹೋಗಿ ಅಲ್ಲಿ ಯಾವ ರೀತಿ ಮಾಡ್ತಾರೆ ಅಂತಂದ್ಬಿಟ್ಟು ಆ ವಿಧಾನನ ಕ್ಲಿಯರಾಗಿ ತೋರಿಸ್ಕೊಡ್ತಾರೆ. ನೀವು ಅವ್ರ ಚಾನಲ್ನ ಫಾಲೋ ಮಾಡಿ. ಹಾಗೆ ಅದರಲ್ಲಿ ಮ್ಯಾರೇಜ್ ವೀಡಿಯೋಸ್ ಕೂಡ ಬರುತ್ತೆ, ಅಂದರೆ ಮ್ಯಾರೇಜಲ್ಲಿ ಯಾವ ಥರ ಅಡುಗೆಗಳು ಮಾಡ್ತಾರೆ ಅಂತಂದ್ಬಿಟ್ಟು ಅದು ಕೂಡ ತೋರಿಸ್ತಾ ಇರ್ತಾರೆ. ಸೊ ಮುರಳಿ ಜೊತೆ ಚಾನಲ್ನ ನಿಮ್ಗೆ ಇಷ್ಟ ಇರೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಅವ್ರ ಕಂಟೆಂಟು.